Hi dear friends and farmers, ಇವತ್ತು ಏನು ವಿಶೇಷಪ್ಪ ಅಂದ್ರ ನಮ್ಮಲ್ಲಿ ಕಾಗಜಿ ಲಿಂಬು ಸಸಿಗಳು ಅದಾವಿಲ್ಲಿ. ಇವು 2 ವರ್ಷದ ಸಸಿ ಅದಾವ. ನೀವು ಒಂದ್ ಎಕರೆಗೆ 20 ಬೈ 20 ಹಚ್ಚಿದ್ರ 100 ಸಸಿ ಕೂಡ್ತಾವ. ಮತ್ತ 20 ಬೇಡ ನಮಗೆ ಇನ್ನೂ ಬೇಕಂದ್ರ 15 ಬೈ 15 ಹಚ್ಚಿದ್ರ 200 ಕುಂದಿರ್ತಾವ ಸಸಿಗಳು. ಒಳ್ಳೆ ಚೆನ್ನಾಗಿ 2 ವರ್ಷದಿಂದವ. ಈಗ ಹೋಗಿ ಒಂದ್ ವರ್ಷ ನೀವು ಸರಿಯಾಗಿ ವ್ಯವಸ್ಥೆ ಮಾಡಿದ್ರೆ ನೀವು ಕಾಯಿ ಹೆರಿಬಹುದು. ಚೆನ್ನಾಗದಾವ ಸಸಿಗಳು, ಚೆನ್ನಾಗಿ ಬಂದವ. ಇವಾಗ ನಾವೇನು ಕಾಗಜಿ ನಿಂಬು ಅಂತ ಹೇಳಿದೇವಲ್ಲ, ಅದು ಗಿಡ ಇದು. ಈ ತರ ಕಾಯಿ ಹತ್ತಾವ 12 ತಿಂಗಳ. ನಮ್ ಕಡೆ ಇದು ATM ಅಂತ ಕರೀತಾರ. ಯಾರಿಗಾದ್ರೂ ದುಡ್ಡು ಬೇಕಾದ್ರ ಹೋಗಿ ನಿಂಬಿಕಾಯಿ ಹರ್ಕೊಂಡು ಹೋಗ್ಬಿಡೋದು, ಯಾರಿಗೆ ದುಡ್ಡು ಕೇಳೋದಿಲ್ಲ. ಆ ತರ ATM ಅಂತಾರ. ಈ ತರ ನೀವು ಮಾಡಿದ್ರೆ ನಿಮ್ಗೆ 12 ತಿಂಗಳ ಈ ತರ ಕಾಯಿ ಬರುತ್ತೆ. ಇದು ನೋಡಿ ಎಷ್ಟು ಕ್ಲಿಯರ್ ಐತಿ, ಎಷ್ಟು ಮೆಚಗಾರಿಕೆ. ಮಾರ್ಕೆಟ್ ಒಳಗೆ ಹೋದ್ರ ನಮ್ ಕಾಯಿ ಮೊದಲ್ ಕಾಗಜಿ ನಿಂಬುನೇ ಫಸ್ಟ್ ಇರುತ್ತ. 12 ತಿಂಗಳ ಕಾಯಿ ಬರುತ್ತೆ ನಿಮಗ. ಅಂದ್ರ ವರಮಾನ ಒಬ್ರು ಗಂಡ ಹೆಂಡತಿ ಯಾರಿಗೂ ಮತ್ತೊಬ್ರಿಗೆ ದುಡ್ಡು ಕೇಳಾರೆ ಸಂಸಾರ ಮಾಡುವಂಗ ಈ ನಿಂಬು ಪ್ಲಾಟ. ನಮ್ಮ ಇಂಡಿ ತಾಲೂಕಿಗೆ ಇದು ನಿಂಬು ತುಂಬಾ ಹೆಸರಾದಂತ ಕಾಗಜಿ ನಿಂಬು. ನೋಡಿ ಎಷ್ಟು ಕ್ಲಿಯರ್ ಇದೆ, ಮೆಚ್ಚಗಾರಿಕೆ ಇದೆ ಕಾಯಿ ನೋಡಿ. ಇದು ಎಲ್ಲಪ್ಪ ಅಂದ್ರ ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕ, ತಡವಲಗ ಗ್ರಾಮ. ಇದು ತಡವಲ ಗ್ರಾಮದಲ್ಲಿ ಇವ ಸಸಿಗಳು ಸಿಗ್ತಾವ. ನೀವು ಯಾರಿಗಾರು ಬೇಕಾದ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕರೆ ಮಾಡಿ.